ಹಲೋ,
ನಾನು ವಿನೀತನ ಅಪ್ಪ ಮಾತಾಡ್ತಾ ಇದ್ದೀನಿ.
ಹಾಂ ಹೇಳಿ ಸರ್.
ನಿನ್ನೆ ವಿನೀತಾ ಟ್ಯೂಷನ್ ಬಂದಿದ್ಲಾ?
ನಿನ್ನೆ ವಿನುತಾ ಟ್ಯೂಷನ್ಗೆ ಬಂದಿದ್ದಾಳೆ.
ಇಲ್ವೇ, ಅವಳ ಫ್ರೆಂಡ್ಸ್ ಎಲ್ಲ ಅವಳು ಸಿನಿಮಾಗೆ ಹೋಗಿದಾರೆ ಅಂತ ಹೇಳಿದ್ರು.
ಹೌದಾ? ವಿನಿತಾ ಸಿನಿಮಾಗೆ ಹೋದ್ಲು ಅಂತೇಳಿ ಅವ್ರ ಫ್ರೆಂಡ್ಸ್ ನಿಮ್ಮ ಹತ್ರ ಹೇಳಿದ್ರಾ?
ಹೌದ್ರಿ.
ಹಾಂ, ಇಲ್ಲ ಇಲ್ಲ, ಬಂದ್ಲು.
ಓಹೋ, ಒಂದು ವೇಳೆ ಗೊತ್ತಿಲ್ಲದೆ ಹೇಳಿರ್ಬೋದು.
ಹಾಂ, ನೀವು ಅದನ್ನೆಲ್ಲ ಇಟ್ಕೊಂಡು ಟೆನ್ಷನ್ ಆಗಬೇಡಿ.
ಸರಿ ಸರ್.
ವಿನೀತನ ನಮ್ಮನೆ ಹುಡುಗಿ ಥರ ನಾನು ನೋಡ್ಕೋತೀನಿ, ಓಕೆನಾ? ಈ ಸಲ ಒಳ್ಳೆ ಮಾರ್ಕ್ ತಗೋ ಥರ ನಾನು ನೋಡ್ಕೋತೀನಿ.
Thank you sir.
ನೀವೇನೂ ವರಿ ಮಾಡ್ಕೋಬೇಡಿ. ನಿಮ್ಮ ಮಗಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾಳೆ, ನೀವು ಅದ್ರ ಬಗ್ಗೆ ಚಿಂತೆನೇ ಪಡಬೇಡಿ, ಓಕೆನಾ?
Okay sir.
ಆಮೇಲೆ ಈ ತಿಂಗಳು ಫೀಸ್ ಸ್ವಲ್ಪ ಹಾಕ್ಬಿಡ್ತೀರಾ?
ಸರಿ ಸರ್, ಇವಾಗಲೇ ಹಾಕ್ತೀನಿ ಸರ್.
ಹ್ಞೂ ಸರಿ, ಬಾಯ್.
ಓಕೆ.
ಹ್ಞೂ, ಟ್ಯೂಷನ್ಗೆ ಬರದೆ ಸಿನಿಮಾಗೆ ಹೋಗಿದ್ದಾಳೆ ಇವಳು.
ಅಯ್ಯೋ ದೇವ್ರೇ! ನೆನ್ನೆ ಟ್ಯೂಷನ್ನಿಗ್ ಬರ್ಲಿಲ್ಲ ಅಂತ ಸಾರ್ ಬೈತಾರಾ? ಹ್ಮ್. Sir, good evening sir.
Neena?
ಹ್ಮ್.
ನೆನ್ನೆ ಟ್ಯೂಷನ್ಗೆ ಬರದೆ ಎಲ್ಲೋಗಿದ್ದೆ?
ಅದು ಮನೇಲೇ ಇದ್ದೆ ಸರ್.
ಹಾಂ, ನಿಜ ಹೇಳು.
ಸರ್, ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಸಿನಿಮಾಗ್ ಹೋಗಿದ್ದೆ ಸರ್. ಹ್ಮ್.
ನೀನೇನಂದರೆ ಟ್ಯೂಷನ್ನ ಕಟ್ ಮಾಡಿಬಿಟ್ಟು ಫ್ರೆಂಡ್ಸ್ ಜೊತೆ ಸಿನಿಮಾಗೆ ಹೋಗಿದ್ಯಾ? ಹಾಂ, ಆದರೆ ನಿನ್ನ ಫ್ರೆಂಡ್ಸ್ ಏನು ಮಾಡಿದ್ದಾರೆ ಗೊತ್ತಾ ನಿನಗೆ? ನಿನ್ನ ಪೇರೆಂಟ್ಸ್ ಫೋನ್ ಮಾಡಿ ನಿನ್ನ ಮಗಳು ಸಿನಿಮಾಗೆ ಬಂದಿದ್ದಾಳೆ, ಟ್ಯೂಷನ್ಗೆಲ್ಲ ಹೋಗಿಲ್ಲ ಅಂತ ಹೇಳಿದ್ದಾರೆ.
ಅಯ್ಯೋ ದೇವ್ರೇ!
ಅವ್ರು ಭಯ ಪಟ್ಕೊಂಡು ನನಗೆ ಫೋನ್ ಮಾಡ್ತಾ ಇದ್ದಾರೆ. ಇದೆಲ್ಲ ಒಳ್ಳೆ ಹುಡುಗಿರು ಮಾಡೋ ವಿಷಯನಾ?
ಈ ಒಂದ್ಸಲ ಕ್ಷಮ್ಸ್‌ಬಿಡಿ ಸರ್. ಇನ್ನು ಮುಂದೆ ಈ ಥರ ತಪ್ಪ್ ಮಾಡಲ್ಲ ಸರ್.
ನಿನ್ನ ಹತ್ರ ಎಷ್ಟು ಸಲ ನಾನು ಹೇಳಿದ್ದೀನಿ ಹೋದ್ಮೇಲೆ ಹುಷಾರಾಗಿರು ಅಂತ. ನಿಮ್ಮ ತಂದೆ ತಾಯಿ ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡು ನೀನು ಟ್ಯೂಷನ್ನ ಕಳಿಸ್ತಾ ಇದ್ದಾರೆ. ಹಂಗಿರುವಾಗ ಈ ರೀತಿ ನೀನು ಮಾಡ್ಬೋದಾ?
ಸಾರಿ ಸರ್, ಗೊತ್ತಿಲ್ದೇ ಮಾಡ್ಬಿಟ್ಟೆ ಸರ್.
ಹಾಂ ಹಾಂ, ನಿನ್ನ ಮೇಲೆ ಸ್ವಲ್ಪ ಆದರೂ ನಂಬಿಕೆ ಇರೋದ್ರಿಂದನೇ ನಿನ್ನ ಪೇರೆಂಟ್ಸ್ ನನಗೆ ಫೋನ್ ಮಾಡೋವಾಗ ನೀನು ಬಂದೆ ಅಂತ ನಾನು ಸುಳ್ಳು ಹೇಳಿದ್ದೀನಿ.
ಹ್ಮ್. Thank you sir.
ಇನ್ನು ಮುಂದೆ ಈ ರೀತಿ ಎಲ್ಲ ತಪ್ಪೆಲ್ಲ ಮಾಡದೆ ನೋಡ್ಕೋ.
ಹ್ಮ್.
ಹೇಳಿದ ಅರ್ಥ ಆಯ್ತಾ?
ಹ್ಮ್, ಅರ್ಥ ಆಯ್ತು.
ಇದೇ ನಿನ್ಗೆ ಲಾಸ್ಟ್ ವಾರ್ನಿಂಗು.
ಹ್ಮ್.
ಬಾ, ಬಂದು ಕುತ್ಕೊಂಡು ಓದು.
ಹ್ಮ್.
ಏನಾದರೂ ಡೌಟ್ ಇದ್ದರೆ ಕೇಳು.
ಹ್ಮ್.